ಹುಲಸೂರು ಆಸ್ಪತ್ರೆಗೆ ಬಂದ ಮಹಿಳಾ ರೋಗಿಯ ರಕ್ತ ಪರೀಕ್ಷೆ ವೇಳೆ ರಕ್ತಸ್ರಾವ. ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮದ್ಯ ಕುಡಿದು ಕರ್ತವ್ಯಕ್ಕೆ ಹಾಜರಾದ ರಕ್ತ ತಪಾಸಣಾಧಿಕಾರಿ. ಹುಲಸೂರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ರಕ್ತ ತಪಾಸಣಾಧಿಕಾರಿ ಬಾಲಾಜಿ ಸೂರ್ಯವಂಶಿ ಅವರು ಮದ್ಯ ಕುಡಿದು ಕರ್ತವ್ಯಕ್ಕೆ ಹಾಜರಾಗಿದ್ದು, ಮದ್ಯದ ಅಮಲಿನಲ್ಲಿ ಆಸ್ಪತ್ರೆಗೆ ಬಂದ ಮಹಿಳಾ ರೋಗಿಯ ರಕ್ತ ಪರೀಕ್ಷೆ ವೇಳೆ ರಕ್ತಸ್ರಾವ ನಡೆದ ಘಟನೆ ನಡೆದಿದೆ. ಶನಿವಾರ ಬೆಳಗ್ಗೆ ಆಸ್ಪತ್ರೆಯಲ್ಲಿ ಮಹಿಳಾ ರೋಗಿಯೊಬ್ಬರು ವೈದ್ಯಾಧಿಕಾರಿಗಳ ಮಾರ್ಗದರ್ಶನದಂತೆ ರಕ್ತ ಪರೀಕ್ಷೆ ಮಾಡಿಕೊಳ್ಳಲು ರಕ್ತ ತಪಾಸಣಾಧಿಕಾರಿಗಳ ಬಳಿ ಹೋದಾಗ ಕುಡಿತದ ನಶೆಯಲ್ಲಿದ್ದ ರಕ್ತ ತಪಾಸಣಾಧಿಕಾರಿ ಆಯಾತಪ್ಪಿ ರೋಗಿಯ ದೇಹದಿಂದ ಅತಿಯಾದ ರಕ್ತಸ್ರಾವ ಆಗಿದ್ದು, ತಕ್ಷಣ ವೈದ್ಯಾಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ತುರ್ತು ಚಿಕಿತ್ಸೆ ಕೊಟ್ಟಿದ್ದು, ಮಹಿಳಾ ರೋಗಿಯು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಘಟನೆ ಬೆನ್ನಲ್ಲೇ ಹುಲಸೂರ ಗ್ರಾಮ ಪಂಚಾಯಿತಿ ಸದಸ್ಯ ನಾಗೇಶ್ ಮೇತ್ರೆ ಮಾತನಾಡಿ, ರಕ್ತ ತಪಾಸಣಾಧಿಕಾರಿ ಅವರು ಪ್ರತಿನಿತ್ಯ ಮದ್ಯ ಸೇವಿಸಿ ಆಸ್ಪತ್ರೆಗೆ ಬರ್ತಿದ್ದು, ಮಹಿಳಾ ರೋಗಿಯೊಬ್ಬರ ರಕ್ತಸ್ರಾವದಿಂದ ರೋಗಿಗಳು ಜೀವಾಪಾಯದಲ್ಲಿ ಆಸ್ಪತ್ರೆಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ರಕ್ತ ತಪಾಸಣಾಧಿಕಾರಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನು ಆಡಳಿತಾಧಿಕಾರಿ ಶಶಿಕಾಂತ್ ಕನ್ನಾಡೆ ಅವರಿಗೆ ಸಲ್ಲಿಸಿದ್ದೇವೆ ಎಂದು ಮಾಧ್ಯಮದವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ದಯಾನಂದ ನಿಮಾಣಿ, ದತ್ತಾತ್ರಿ ರಾಘು, ಮಹಾದೇವ ಪಾರಶೆಟ್ಟಿ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರು.
ಡ್ರಿಂಕ್ ಡ್ಯೂಟಿ ಬರ್ತಾರೆ ನೋಡ್ರಿ. ಸರ್, ಇವ್ರು ಶಕಲ್ ನೋಡಿ ಸರ್. ಸೈಡಿಂದ ಬರ್ಕೊಡ್ತಾ ಸರ್. ಇವ್ರು ಭಾಳ ಸಲ ಆಯ್ತು, ಹೋದ್ ಸಲ ಎರಡು ಸಲ ಬಿಟ್ಟಿದ್ದೇವೆ ನಾವು ಹಿಂಗೆ. ಹಾ? ನಿಮ್ದು ಯಾರ ಅಡ್ಮಿನಿಸ್ಟ್ರೇಟರ್ ಬಂದ್ರೆ ಶಿಕ್ಷಣ ಸರ್? ಹಾ? ಏನ? ಹೆಂಗ್ ಡ್ಯೂಟಿ ಮಾಡ್ತೀರಿ? ಓಟ್ ಕೊಂಡು ಮಕ್ಳು ಬರ್ಬೋ ಡ್ಯೂಟಿ ನೀವು ಕೈಲಾಗ ಬರ್ಕೊಡ್ಬೇಕು. ನಿಮ್ ಡ್ಯೂಟಿ ಮಾಡೋದಾಗಲ್ಲ. ನಮ್ಗೆ ಕುಡಿಯೋದ ಶೋಕ್ ಅದ, ನಾವು ಕುಡಿಯೋ ಸಲಕ್ಕೆ ಬದುಕ್ಲತ್ತಿದ್ದೇವೆ. ಎದಕ್ ಬಂದ್ರಿ ಡ್ಯೂಟಿ ನೀವು? ಓ ಶರಣಣ್ಣ, ನೀವು ಲ್ಯಾಬ್ ಟೆಕ್ನಿಷಿಯನ್ ಇದ್ರಿ. ನೀವ್ ಯಾಕೆ ಡ್ಯೂಟಿ ಮಾಡ್ತೀರಿ ಇವ್ರದ್ದು?
ಇಲ್ಲಿ
ನಿಮ್ ದಂಧೆ ನೀವು ಮಾಡಿ. ನೀವು ಸೈಡಿಗೆ ಬರ್ರಿ. ಅವ್ರಿಗೆ ಪಗಾರ ಕೊಡುತ್ತೆ, ಗೌರ್ಮೆಂಟ್ ನಿಮಗೆ ಪಗಾರ ಕೊಡೋದು. ನಿಮ್ ಡ್ಯೂಟಿ ಅವ್ರಿಗೆ ಯಾಕೆ ಮಾಡಕ್ ಹಚ್ಚಿರಿ ನೀವು?
ಗೌರ್ಮೆಂಟ್ ನಮ್ಗೆ ಕೊಡೋದು.
ಹಾ? ನಿಮ್ ಡ್ಯೂಟಿ ಅವ್ರಿಗೆ ಯಾಕೆ ಮಾಡಕ್ ಹಚ್ಚಿದ್ರಿ ನೀವು? ನಿಮಗೆ ಮಾಡಕ್ ಬರಲ್ಲ.
ನೋಡಿ, ಸಹಾಯ ಮಾಡ್ಲಕ್ ಬರ್ತಾವ.
ಏನ್ ಸಹಾಯ ಮಾಡಕ್ ಬರ್ತೀರಿ ನೀವು? ಒಳ್ಳೆ ಸಹಾಯ ಮಾಡ್ತೀರಿ ನೀವು. ಹೇಳ್ಬರ್ರಿ ನೀವು, ಇಲ್ಲಿ ದಂಧೆ ಮಾಡಕ್ ಆಗಲಿಲ್ಲ. ಸರ್, ನಮಸ್ಕಾರ ಸರ್. ಸರ್, ನಾವು ನಿಮ್ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿದ್ದೇವೆ ಸರ್. ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅದ ಸರ್, ಬಾಲಾಜಿ ಅಲ್ರಿ ನಿಮ್ಮ ಹೆಸರು?
ಹಾ, ಬಾಲಾಜಿ.
ಸರ್, ಹೆವಿ ಡ್ರಿಂಕರ್ ಅದ ಸರ್, ಡ್ಯೂಟಿ ಹೆಂಗ್ ಮಾಡ್ಲಿಕ್ಕೆ ಬಿಟ್ಟಿರಿ?
ನೀವು ಇಲ್ಲಿ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದಿತ್ತು ಸರ್ ನಾವೇ. ಗೊತ್ತಾಯ್ತು ಸರ್, ಇದು ಹೋದ್ ಸಲ ನೋಡಿ ನಾವು ಹೋಲ್ ಬಿಡೋದು ಬಿಟ್ಟಿಲ್ಲ. ದಿನ ಇದು ಹೆಂಗ್ ಡ್ಯೂಟಿ ಮಾಡಕ್ ಬಿಟ್ಟಿಲ್ಲ ಸರ್? ನಿಮ್ ಗಮನಕ್ಕೆ ಬಂದಿಲ್ಲ, ಯಾರು ನಿಮ್ಗೆ ಹೇಳಿಲ್ರಿ ಸರ್? ಇಮಿಡಿಯೇಟ್ಲಿ ಬರ್ಬೇಕು ಸರ್, ಪ್ಲೀಸ್. ನೀವು ಬರ್ಬೇಕು. ನಿಮ್ಗೆ ರೈಟಿಂಗ್ ಕೊಡ್ತೇವೆ. ಇವ್ರದೇ ಮೆಡಿಕಲ್ MLC ಮಾಡಿಸ್ಬೇಕು ಫಸ್ಟ್. ಇವ್ರಿಗೆ ಅಂತಂದ್ರೆ ಕಾನೂನು ಕ್ರಮ ಕೈಗೊಳ್ಳಿ ಸೀದಾ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಂದ್ರೆ ಸೀದಾ ನಮ್ಮ ಶಾಸಕ ಗಮನ ತರ್ತೀವಿ ನೋಡಿ ಸರ್. ನಾ DHO ಸಾಬ್ರಿಗೆ ಹಚ್ತೀನಿ, ನಮ್ಮ MLA ಸಾಬ್ರಿಗೆ ಲಗೇಜ್ ನೀವು ಸಸ್ಪೆಂಡ್ ಮಾಡಕ್ ಹಚ್ತೀನಿ ನೋಡಿ ಸರ್. ನಾನು ಇವ್ರು ಮೋದಿ ನೋಡ್ರಿ, ಒಂದು ನಡಿಲಕ್ ಬರಲ್ಲ, ಹೆಂಗ್ ಹೆಂಗ್ ದಂಧೆ ಮಾಡ್ತಾರೆ ಸರ್. ಲಗೇಜ್ ಬರ್ಬೇಕು, ನೀವು ಏನ್ ಮಾಡ್ಕೊಂಡು ಗೊತ್ತಿಲ್ಲ. ಬರ್ ಸರ್, ಲಗೇಜ್ ಬರ್. DHO ಹಚ್ತೀನಿ ಸರ್ ಲಗೇಜ್.